jagalur ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೃಷಿ ಇಲಾಖೆ ರೈತರ ಬೆಳೆ ವಿಮೆ ಬಿಡುಗಡೆ ಹಿನ್ನೆಲೆ ಶಾಸಕ ಬಿ ದೇವೇಂದ್ರಪ್ಪ ಅವರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಶಾಸಕ ಬಿ ದೇವೇಂದ್ರಪ್ಪ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಬೆಳೆ ನಷ್ಟದಿಂದ ಆರ್ಥಿಕ ಕಂಗಾಲಾಗಿರುವ ಬರಪೀಡಿತ ತಾಲೂಕಿನ ರೈತರಿಗೆ 70 ಕೋಟಿ ವಿಮಾ ಬಿಡುಗಡೆಗೊಳಿಸಿರುವ ನಮ್ಮದೇ ಕಾಂಗ್ರೆಸ್ ಆಡಳಿತಾರೂಢ ರಾಜ್ಯ ಸರ್ಕಾರ ಅಭಿನಂದನೆಗಳು ಎಂದು ಹರ್ಷ ವ್ಯಕ್ತಪಡಿಸಿದರು. ಕೇಂದ್ರ ಬರ ಅಧ್ಯಯನ ತಂಡಕ್ಕೆ ತಾಲೂಕಿನ ರೈತರ ಸಮಗ್ರ ಬೆಳೆ ಸಮೀಕ್ಷೆಯಲ್ಲಿ ವಾಸ್ತವ ಸಂಗತಿಯನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡಲಾಗಿತ್ತು. ಅದರ ಫಲವಾಗಿ ಬರಪೀಡಿತ ತಾಲೂಕಿನ ಪಟ್ಟಿಗೆ ಮೊದಲ ಹಂತದಲ್ಲಿಯೇ ಸೇರ್ಪಡೆಗೊಂಡಿದ್ದು, ಅದರಂತೆಯೇ ಅರ್ಹ ಫಲಾನುಭವಿಗಳಿಗೆ ಬೆಳೆ ಪರಿಹಾರ ದೊರೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶ್ರೀನಿವಾಸ್, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಮುಖಂಡರಾದ ಬಿ ಮಹೇಶ್ವರಪ್ಪ, ಪಲ್ಲಾಗಟ್ಟೆ ಶೇಖರಪ್ಪ, ಓಮಣ್ಣ, ತಿಪ್ಪೇಸ್ವಾಮಿ, ಪ್ರಕಾಶ್ ರೆಡ್ಡಿ, ಆಜಾಮುಲ್ಲಾ, ಅಹಮದ್ ಅಲಿ, ಮಾಲಮ್ಮನಹಳ್ಳಿ ವೆಂಕಟೇಶ್, ಶಂಭುಲಿಂಗಪ್ಪ, ಪ್ರಕಾಶ್, ರವಿಕುಮಾರ್, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಶ್ವೇತಾ ಸೇರಿದಂತೆ ಇತರೆ ರೈತ ಮುಖಂಡರು, ಪ್ರಗತಿಪರ ಮುಖಂಡರು ಮತ್ತಿತರರು ಪಾಲ್ಗೊಂಡಿದ್ದರು.
ನಮ್ಮ jagalur ವಿಚಾರಕ್ಕೆ ಬಂದರೆ ಒಟ್ಟು ಅರ್ಜಿಗಳ ಸಂಖ್ಯೆ ಬಂದಿರೋದು 16,065. ಇಷ್ಟಕ್ಕೆ ವಿಮಾ ಮೊತ್ತ ನಾವೇನು ಕಟ್ತೀವೋ ಅದಕ್ಕೆ ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತಲ್ಲ, ಅದು ಟೋಟಲ್ ಸೇರಿದ್ರೆ 89 ಕೋಟಿ 2 ಲಕ್ಷ 29 ಸಾವಿರ, 89 ಅಲ್ವಾ? ಅದಾದ್ಮೇಲೆ ಇನ್ನು ರೈತ ಕಟ್ಟಿದಂಥದ್ದು 1.81 ಅಂದರೆ 181 ಲಕ್ಷ ಅಂತ ಹೇಳಿದ್ರೆ 1 ಕೋಟಿ 81 ಲಕ್ಷ. ಅದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಮವಾಗಿ 50-50 350 ಲಕ್ಷ ರಾಜ್ಯ ಸರ್ಕಾರ ಆದರೆ ಅದಕ್ಕೆ ಕೇಂದ್ರ ಸರ್ಕಾರ 358 ಲಕ್ಷ, ಅಂದರೆ 3 ಕೋಟಿ 58 ಲಕ್ಷ, 3 ಕೋಟಿ 58 ಲಕ್ಷ. ಜೊತೆಗೆ ಈ ಮೂರನ್ನು ಸೇರಿದರೆ ನಮ್ಮದು ಅವ್ರದ್ದು ಕೇಂದ್ರ ಮತ್ತು ರಾಜ್ಯ ಮತ್ತು ರೈತಂದು ಸೇರಿದರೆ 897 ಲಕ್ಷ, ಅಂದರೆ 8 ಕೋಟಿ 97 ಲಕ್ಷ 73 ರೂಪಾಯಿ ಕಟ್ಟಿದಂಗಾಗ್ತದೆ. ಸೊ ಹಾಗಾಗಿ ಒಟ್ಟು ವಿಮೆಗೆ ಒಳಪಟ್ಟ ಪ್ರದೇಶ ಅಂದರೆ ಹೆಕ್ಟೇರ್ನಲ್ಲಿ 15 ಲಕ್ಷ ಬಿಡಿ, 10 100 ಸಾವಿರ ಲಕ್ಷ ಲಕ್ಷ, 15,00,647. ಬೆಳೆ ವಿಮೆ ಪಡೆದಂಥ ರೈತ ಫಲಾನುಭವಿ ಇದರಲ್ಲಿ 15,789, ಅಂದರೆ ಇಲ್ಲಿ ಒಟ್ಟು ಭೂಪ್ರದೇಶ ಇವನು ಇಷ್ಟು ಪಡೆದಿರೋಂಥದ್ದು, ಜೊತೆಗೆ ಪಾವತಿಯಾದದ್ದು 89 ಲಕ್ಷದಲ್ಲಿ ಇಲ್ಲಿ ಬರೆದ್ರೆ 70 ಲಕ್ಷದ 40 70 ಕೋಟಿ 70,000 48 ಲಕ್ಷ ಅಂದ್ರೆ 70 ಕೋಟಿ ನಮ್ಮ ರೈತರಿಗೆ ಬಂದಿದೆ. ಇದು ನಿಜವಾಗ್ಲೂ ಇವ್ರು ಹೇಳೋ ರೀತಿಯಲ್ಲಿ ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದ್ರೆ, ರಾಜ್ಯದ ಇತರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ಗಜಗಾತ್ರದಲ್ಲಿ ಬಂದಿರತಕ್ಕಂಥ ವಿಮೆ ಅನ್ನೋದನ್ನ ನಾನು ನಮ್ಮ ರೈತರು ಪುಣ್ಯವಂತರಾಗ್ಬೇಕಂದ್ರೆ ಮೊಟ್ಟ ಮೊದಲು ನಾನು ಆಭಾರಿಯಾಗಿರೋದು ಯಾವುದಂದ್ರೆ ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, DK ಉಪಮುಖ್ಯಮಂತ್ರಿ ಮತ್ತು ಬರೋದ್ರಲ್ಲಿ ವಿಳಂಬ ಆಗಿರ್ಬೋದು, ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಬಂದಿದೆ. ಇನ್ನು ಅಲ್ಪ ಸ್ವಲ್ಪ ಬರೋದಿದೆ, ಅದು ಯಾಕೆ ಬಂದಿಲ್ಲ ಅನ್ನೋಂಥದ್ದನ್ನ ಇವ್ರು ಹೇಳಿದ್ರು. ಸಂಬಂಧಪಟ್ಟ ದಾಖಲೆಯನ್ನು ಸರಿ ಪ್ರಮಾಣದಲ್ಲಿ ಕೊಡದೇ ಇರೋ ಕಾರಣಕ್ಕೆ ಬಂದಿಲ್ಲ ಅನ್ನೋಂಥದ್ದು. ಸುಮಾರು 1, 2, 3, 4 ಮುಖ್ಯವಾಗಿ 5 ಬೆಳೆಗಳು, ಮುಸ್ಕಿನ ಜೋಳ ಅಥವಾ ಮೆಕ್ಕೆಜೋಳ ಅಂತ ಕರಿತೀವಲ್ಲ, ಶೇಂಗಾ, ತೊಗರಿ ಮತ್ತು ಸೂರ್ಯಕಾಂತಿ, ಈರುಳ್ಳಿ, ಇವೆಲ್ಲ ಬೆಳೆಗಳಿಗೆ ಆ ಒಂದೊಂದು ಬೆಳೆಗೆ ಒಂದೊಂದು ರೀತಿಯಾದ ವಿಮೆ ಇರ್ತದೆ. ಅದನ್ನ ಮುಂದೊಂದು ದಿನ ಈ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಬರೀತಾ ಇರೋದನ್ನ ಆ ನಿಟ್ಟಿನಲ್ಲಿ ಬಿಡುಗಡೆ ಆಗಿತ್ತು. ಇವತ್ತಿನವರೆಗೆ ಬಂದಿಲ್ಲ. ಮೊನ್ನೆ ನಡೆದ ಬಜೆಟ್ನಲ್ಲಿ ಚಕಾರ ಎತ್ತಿಲ್ಲ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟರಾದ್ರೆ ಒಂದು ಸರ್ವಪಕ್ಷ ನಿಯೋಗವನ್ನ ಕೇಂದ್ರಕ್ಕೆ ತಗೊಂಡೋಗಿ ಇವತ್ತು ನಮ್ಮ ರಾಜ್ಯಕ್ಕೆ ಒಳ್ಳೇದು ಮಾಡೋದಿದ್ರೆ ನಾವು ಪಕ್ಷಾತೀತವಾಗಿ ಅವರ ಕೆಲಸವನ್ನ ಖಂಡಿತವಾಗ್ಲೂ ಶಿರಸಾವಹಿಸಿ ಮಾಡಿದಂತರಿಗೆ ನಾವು ಅಭಿನಂದನೆ ಇವತ್ತು ನಾನು ಮಾಡ್ತೀವಿ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರಿಗೂ ಆ ಕೆಲಸ ಮಾಡಂತನಾಗೋಣ, ಒಂದು ರಾಮರಾಜ್ಯದ ಕನಸು ಕಟ್ಕೊಂಡು ನಾವೆಲ್ಲ ಈ ಕ್ಷೇತ್ರವನ್ನ ಅಭಿವೃದ್ಧಿ ಕಡೆಗೆ ಒಯ್ಯೋಣ.